ಮಕ್ಕಳಾದಮೇಲೆ ನಾವೆಲ್ಲಾದರೂ ಹೊರಗೆ ಹೋಗಬೇಕು ಅಂದರೆ ಮಕ್ಕಳು ಸಣ್ಣವರು ಅಂತ ನಾವೆಲ್ಲೂ ಹೊರಗಡೆ ಹೋಗಲ್ಲ. ಬಟ್ ಆ್ಯಕ್ಚುಲಿ ಒಂದು ವರ್ಷದ ಮೇಲಿನ ಮಕ್ಕಳು ಇದ್ದಾರೆ ಅಂತಂದರೆ ನಾವು ಈ ಥರ ಏನೋ ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗಿ ಬರ್ತಾ ಇರಬೇಕು. ನಮಗೂ ರಿಫ್ರೆಶ್ಮೆಂಟ್ ಇರುತ್ತೆ, ಹಾಗೆ ಮಕ್ಕಳು ಕೂಡ ಹೊಸ ವಾತಾವರಣದಲ್ಲಿ ಬರ್ದಂಗಾಗತ್ತೆ. ಸೊ ಹಾಗಂತ ಹೇಳಿಬಿಟ್ಟು ನಾವು ಬಂದಿದ್ದು ಇವತ್ತು ಜಿಂಕೆ ಪಾರ್ಕ್ಗೆ. ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಈ ವ್ಲಾಗು ನನಗೆ ತುಂಬಾ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಸೊ ಏನೇನಿರುತ್ತೆ ಹಾಗೆ ಅಂಥ ಸ್ಪೆಷಲ್ ಏನು ಅಂತ ಹೇಳಿಬಿಟ್ಟು ನಿಮಗೆ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಮೊದಲನೇದಾಗಿ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಗೆ ಇನ್ನೊಂದೇನು ಅಂತಂದರೆ, ತುಂಬ ಜನ ವ್ಲಾಗ್ಸ್ನ ನೋಡ್ತೀರಾ, ಶಾರ್ಟ್ಸ್ನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ನೀವು ಆ್ಯಕ್ಚುಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಒಳ್ಳೊಳ್ಳೆ ವ್ಲಾಗ್ಸ್ನ ಮಾಡಬೇಕು, ಹಾಗೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗಂತಲ್ಲ, ಎಲ್ಲ ಯೂಟ್ಯೂಬರ್ಸ್ಗೂ ಅಷ್ಟೇ.
ಸೊ ಇವತ್ತು ನಾವು ಬಂದಿರೋದು ಜಿಂಕೆ ಪಾರ್ಕ್ಗೆ, ಅಂದರೆ ತುಮಕೂರು ಹತ್ರ ಜಿಂಕೆ ಪಾರ್ಕ್ ಅಂತ ಇದೆ. ಸೊ ನಾವು ಅಲ್ಲಿಗೆ ಬಂದಿದ್ವಿ. ಪಾಪು ಕೂಡ ಈ ಥರ ಪ್ರಾಣಿಗಳನ್ನ ತೋರಿಸ್ದಂಗೆ ಆಗತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಕರ್ಕೊಂಡು ಬಂದಿದ್ವಿ. ಸಿಕ್ಕಾಪಟ್ಟೆ ಜಿಂಕೆಗಳಿದ್ವು. ಹಾಗೆ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ನಾಮದ ಚಿಲುಮೆ ಅಂತ ಹೇಳಿಬಿಟ್ಟು. ಇಲ್ಲಿ ಆ್ಯಕ್ಚುಲಿ ಹಿಸ್ಟ್ರಿ ಏನು ಅಂತಂದರೆ, ರಾಮ ಸೀತೆ ಲಕ್ಷ್ಮಣ ಅವರೆಲ್ಲ ವನವಾಸಕ್ಕೆ ಅಂತ ಬಂದಾಗ ಈ ಜಾಗಕ್ಕೂ ಕೂಡ ಬಂದಿರ್ತಾರಂತೆ. ಆವಾಗ ಬಾಯಾರಿಕೆ ಆದಾಗ ಸುತ್ತ ಎಲ್ಲೂ ನೀರಿಲ್ಲ ಅಂತ ಹೇಳಿಬಿಟ್ಟು ತನ್ನ ಬಾಣ ಹೂಡಿ ಒಂದು ಬಂಡೆ ಹತ್ರ ಒಂದು ತನ್ನ ಬಾಣ ಹೂಡಿದಾಗ ಅಲ್ಲಿ ಬಾಣ ತಾಕಿ ಅಲ್ಲಿಂದ ನೀರು ಚಿಮ್ಮತ್ತಂತೆ. ಹಾಗಾಗಿ ಇದನ್ನ ನಾಮದ ಚಿಲುಮೆ ಅಂತ ಹೇಳಿಬಿಟ್ಟು ಕರೀತಾರೆ. ಚಿಕ್ಕದಾಗಿ ನೀರು ಹರಿತಾನೇ ಇರುತ್ತೆ ಯಾವಾಗಲೂ, ವರ್ಷದ ಪೂರ್ತಿ ಯಾವಾಗಲೂ ನೀರು ಹರಿತಾನೇ ಇರುತ್ತೆ. ಹಾಗೆ ಮುಂದೆ ಒಂದು ಪುಟ್ಟದಾಗಿ ಹೊಂಡ ಮಾಡಿದ್ದಾರೆ. ಸೊ ಏನು ನೀರು ಹರಿತಾ ಇರುತ್ತಲ್ವ, ಸೊ ಆ ನೀರು ಡೈರೆಕ್ಟಾಗಿ ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಸೊ ಪ್ರಾಣಿಗಳಿಗೆ ಕುಡಿಯೋಕೆ ಮಾಡೋಕ್ಕೆ ಎಲ್ಲಾನು ಇದನ್ನು ಇದೇ ನೀರನ್ನ ಬಳಸ್ತಾರೆ. ಹಾಗೆ ಅದಕ್ಕೆ ಸುತ್ತ ಗ್ರಿಲ್ ಹಾಕಿದ್ದಾರೆ, ಯಾರು ಮುಟ್ಟಬಾರ್ದು ಒಳಗಡೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. ಕೆಲವರು ಅದಕ್ಕೆ ಪ್ರೇ ಮಾಡಿಬಿಟ್ಟು ಕಾಯಿನ ಕೂಡ ಕರೆಕ್ಟಾಗಿ ಆ ಹೊಂಡ ಒಳಗೆ ಎಸಿತಾರೆ, ಆ ಥರ ಕೂಡ ಮಾಡ್ತಾಯಿದ್ರು. ಹಾಗೆ ಸಿಕ್ಕಾಪಟ್ಟೆ ಮಂಗಗಳಿದ್ವು. ನಾನು ಆ್ಯಕ್ಚುಲಿ ಪಾಪು ಏನೂ ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಇಡ್ಲಿ ತಿಂದು ಅವನಿಗೆ ಪಾರ್ಸೆಲ್ ಇಡ್ಲಿನ ತೊಗೊಂಡು ಬಂದಿದ್ವಿ. ಹಾಗೆ ಇಲ್ಲೆಲ್ಲ ಪ್ರಾಣಿಗಳನ್ನ ನೋಡಿಕೊಂಡು ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಬಂದು ಕಾರ್ ನಿಲ್ಲಿಸ್ತಿದ್ದಂಗೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಮಂಗಗಳಿದಾವೆ ಅಂತ. ಹಾಗೂ ಹೆಂಗೋ ಸೆಕ್ಯೂರ್ ಮಾಡಿಕೊಂಡು ನಾನು ತೊಗೊಂಡು ಬಂದಿದ್ದೆ. ಅದನ್ನ ಒಳಗಡೆ ಬಿಡಲೇ ಇಲ್ಲ, ಕೊನೆಗೂ ನೋಡ್ಬಿಟ್ಟು ಕಿತ್ಕೊಂಡು ಹೋಗ್ಬಿಟ್ವು. ಏನೋ ಇವನೊಂದು ಅರ್ಧ ಇಡ್ಲಿ ತಿಂದಿದ್ದ, ಇನ್ನು ಒಂದೂವರೆ ಇಡ್ಲಿ ಮಂಗನ ಪಾಲಾಯಿತು. ಏನೋ ಅಟ್ಲೀಸ್ಟ್ ಯಾರಾದರೂ ತಿಂದ್ರಲ್ಲ ಅಂತ ಅಂದ್ಕೊಬೇಕು ಅಷ್ಟೇ. ಹಾಗೆ ನಮ್ಮ ಪಾಪಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ಕರ್ಕೊಂಡು ಬಂದಿದ್ದು, ಪ್ರಾಣಿಗಳನ್ನೆಲ್ಲ ನೋಡಿದ್ದು. ಅವನಂತೂ ಓಡೋಡು ಓಡೋಡು ಹೋಗ್ತಾ ಇದ್ದ. ಅವನಿಗೇನೋ ಫ್ರೀಯಾಗಿ ಅಲ್ಲೋ ಕರ್ಕೊಂಬಂದ್ಬಿಟ್ಟಿದ್ದಾರೆ, ಯಾರೂ ನನ್ನ ಹಿಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಓಡೋಗ್ತಾ ಇದ್ದ.
ಮಕ್ಕಳನ್ನ ಈ ಥರ ಪ್ರಾಣಿಗಳು ಅಥವಾ ಪಾರ್ಕು ಈ ಥರ ಜಾಗಗಳಿಗೆ ಕರ್ಕೊಂಬಂದರೆ ಅವ್ರ ಎನರ್ಜಿನೇ ಬೇರೆ ಆಗಿರುತ್ತೆ. ಹಾಗೆ ನಾವಿವಾಗ ಎಲ್ಲ ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಇನ್ನೇನೂ ಇರಲಿಲ್ಲ, ಜಿಂಕೆ ಪ ಮತ್ತು ನಾಮದ ಚಿಲುಮೆ ಅದೊಂದಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ ಇಲ್ಲಿ. ಬಟ್ ಜಿಂಕೆ ನೋಡೋಕ್ಕೆ ಅಂತಲೇ ಬರಬೇಕು, ಯಾಕಂದರೆ ಅಷ್ಟು ಜಿಂಕೆ ಇದ್ದಾವೆ. ನಾವು ಹೋದಾಗ ಫುಡ್ ಹಾಕಿ ಹಾಕಿದ್ರು ಜಿಂಕೆಗಳಿಗೆ. ಆ ಎಲ್ಲ ಜಿಂಕೆಗಳಿಗೂ ಒಟ್ಟಿಗೆ ಸೇರಿ ಫುಡ್ ತಿಂತಾಯಿದ್ವು. ಹಾಗೆ ಅಲ್ಲೇ ಒಂದು ಟ್ಯಾಂಕ್ ಟೈಪ್ ಮಾಡಿದ್ದಾರೆ ನೀರು ಕುಡಿಯೋಕ್ಕೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಜಿಂಕೆ ಹಾಕಿರೋ ಫುಡ್ ಕೂಡ ಮಂಗಗಳು ಬಿಡ್ತಾ ಇರಲಿಲ್ಲ, ಹಾಗೆ ಬಂದು ತಿಂತಾ ಇತ್ತು. ಈ ಮಂಗ ಜಿಂಕೆನ ಎದುರಿಸ್ಬಿಟ್ಟು ಆ ಜಿಂಕೆ ಹಾಕಿರೋ ಫುಡ್ನ ತಿಂತಾ ಇತ್ತು. ನೋಡಿ ಅಲ್ಲಿ ಜಾಗ ಬಿಟ್ಟಿದ್ದಾವೆ ಮಂಗ ಕೊಡೋ ಕಾಟಕ್ಕೆ, ಆದರೂ ಅದು ಬಿಡ್ತಿರ್ಲಿಲ್ಲ, ಆರಾಮಾಗಿ ತಿಂದ್ಕೊಂಡು ಹೋಗಿ ನೀರು ಕುಡ್ಕೊಂಡು ಹೋಯ್ತು ಕೊನೆಗೆ. ಕೊನೆಗೆ ಇದೆಲ್ಲನೂ ನೋಡಿಕೊಂಡು ಅಲ್ಲಿ ಮಾ ವಾಪಸ್ ಹೊರಗಡೆ ಬರ್ತಾ ಅಲ್ಲಿ ಒಂದು ಮಂಗ ಇತ್ತು, ಅದನ್ನ ಕೂಡ ಇವರು ಮಾತಾಡಿಸ್ಕೊಂಡು ಅಪ್ಪ ಮಗ ಸೊ ಅಲ್ಲಿಂದ ಹೊರಟ್ವಿ. ಇದಕ್ಕೆ ಆ್ಯಕ್ಚುಲಿ ಟ್ವೆಂಟಿ ರುಪೀಸ್ ಏನೋ ಟಿಕೆಟ್ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್, ಟ್ವೆಂಟಿನೋ ಟೆನ್ನೋ ಏನೋ ಇದೆ. ಆರಾಮಾಗಿ ಕೊಟ್ಟು ಪೀಸ್ಫುಲ್ಲಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಸಿಕ್ಕಾಪಟ್ಟೆ ಗ್ರೀನರಿ ಇದೆ, ತುಂಬ ಮೈ ಮನಸ್ಸಿಗೂ ಮತ್ತು ಮೈಂಡ್ಗೂ ಎರಡಕ್ಕೂ ಪೀಸ್ಫುಲ್ ಅಂತ ಅನಿಸುತ್ತೆ. ಸೊ ವಾಪಸ್ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಹೊರಗಡೆ ಬಂದರೆ ಇಲ್ಲಿ ಮಂಗಗಳು ಜಗಳ ಆಡ್ತಾ ಇತ್ತು. ಸೊ ನಮ್ಮ ಕಾರ್ ಪಕ್ಕದಲ್ಲೇ ಜಗಳ ಆಡ್ತಾ ಇತ್ತು. ಇನ್ನು ಕಾರ್ ಡೋರ್ ಏನಾದರೂ ತೆಗೆದ್ಬಿಟ್ರೆ ಒಳಗಡೆ ನುಗ್ಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ದೂರನೇ ನಿಂತ್ಕೊಂಡಿದ್ವಿ. ನಮ್ಮ ಕಾರ್ನು ಹತ್ತಿ ಅಲ್ಲೇ ಜಗಳ ಆಡ್ತಾ ಇತ್ತು. ನಾನು ಅದನ್ನ ಓಡ್ಸೋಕ್ಕೆ ಅಂತ ಹೋದರೆ ಅದು ಮೈ ಮೇಲೆ ಬರೋಕ್ಕೆ ಬಂದ್ಬಿಡ್ತು. ಸೊ ಹಾಗಾಗಿ ನಂಗೆ ಭಯ ಆಗೋಯಿತು. ಅದು ಹೋಗೋವರೆಗೂ ಇದ್ಬಿಟ್ಟು ವೆಯ್ಟ್ ಮಾಡಿ ಅದಾದ ನಂತರ ನಾವು ಕಾರ್ ತೊಗೊಂಡು ಬಂದಿದ್ದಾಯಿತು. ಯಾಕೆಂದರೆ ಹೊರಗಡೆ ನಾವು ಏನಾದರೂ ಥಿಂಗ್ಸ್ ಇಟ್ಟಿರ್ತೀವಿ ಅಲ್ವಾ, ಅದು ನಾವೇನಾದರೂ ಅಪ್ಪಿ ತಪ್ಪಿ ಡೋರ್ ತೆಗೆದ್ವಿ ಅಂದರೆ ಅದು ಒಳಗಡೆ ಹೋಗಿ ಹೊರ ಒಳಗಡೆ ಇರೋದನ್ನೆಲ್ಲ ತೊಗೊಂಡು ಬಂದು ಚೆಲ್ಲಿ ಎತ್ಕೊಂಡು ಓಡೋಗ್ಬಿಡುತ್ತೆ, ಅದು ಕಷ್ಟನೇ. ಸೊ ಮುಗೀತು, ಅದೆಲ್ಲ ಮುಗಿಸ್ಕೊಂಡು ವಾಪಸ್ಸು ದ ಬೆಂಗ್ಳೂರಿಗೆ ಬಂದ್ವಿ. ಬ್ಯಾಂಗ್ಳೂರಿಗೆ ಬಂದು ಅದಾದ ನಂತರ ಈ ನೆಕ್ಸ್ಟು ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ ನೆಕ್ಸ್ಟ್ ಡೇ. ಸೊ ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ರವೆ ಇಡ್ಲಿ ಮಾಡಿದ್ದೆ. ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಕ್ವಿಕ್ಕಾಗಿ ಹಾಗೆ ಟೇಸ್ಟಿ ಮತ್ತು ಈಸಿಯಾಗಿ ಆಗುವಂಥದ್ದು ರವೆ ಇಡ್ಲಿ.
ಏನಂತೀಯಪ್ಪ ಮಾತಾಡು, ಏನಂತೀಯ? ಅಲ್ಲ ಏನಂತೀಯ ಅವ್ರಿಗೆ?
ಅವರಿಗೆ.
ಯಾ ಯಾ ಅಂತೀಯಾ? ಮತ್ತೆ ಯಾ ಯಾ ಆದ್ಮೇಲೆ ಮತ್ತೇನಂತೀಯ? ಓಕೆ.
ಓಕೆ.
ಹ್ಞೂ ಹ್ಞೂ.
ಕೇಳಿಸ್ಕೊಂಡ್ರಲ್ಲ. ಸೊ ನಾನು ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ, ಅಂದರೆ ವಾರದಲ್ಲಿ ಒಂದು ಎರಡು ದಿನ ಅಷ್ಟೇ ಆಫೀಸ್ಗೆ ಹೋಗೋದ್ರಿಂದ, ನನ್ನ ಹಸ್ಬೆಂಡು ಮನೇಲಿ ಕೆಲಸ ಮಾಡೋದ್ರಿಂದ ಇವನು ನಾವು ಕಾಲ್ಸ್ ಎಲ್ಲ ಅಟೆಂಡ್ ಮಾಡಿದಾಗ ಕೇಳಿಸ್ಕೊಂಡಿರ್ತಾನೆ ನಾವೇನು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಇವನು ನಾವೇನಾದರೂ ಈ ಥರ ಅಡುಗೆ ಮನೆಗೆ ಅಥವಾ ಊಟ ಮಾಡೋಕ್ಕೆ ಅಂತ ರೂಮಿಂದ ಈಚೆ ಬಂದಾಗ ಅವನು ಹೋಗಿ ಚೇರ್ ಮೇಲೆ ಕುತ್ಕೊಂಡು ಯಾ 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 ಓಕೆ ಓಕೆ ಅಂತ ನಾವೇನು ಮಾತಾಡ್ತೀವಿ ಅಲ್ವಾ ಅದನ್ನ ರಿಪೀಟ್ ಮಾಡ್ತಿರ್ತಾನೆ. ಮಕ್ಕಳೇ ಹಾಗಲ್ವಾ. ಸೊ ನಾವೇನು ಮಾತಾಡ್ತೀವಿ ಮನೆಯಲ್ಲಿ, ನಾವೇನು ಮಾಡ್ತೀವಿ ಅದನ್ನೇ ನೋಡಿ ಕಲಿತಾರೆ.
ಏನೋ ಖುಷಿಯಾಗುತ್ತೆ, ದೊಡ್ಡವ್ರು ಆಗ್ತಿದ್ರೆ ಅಂತ ಅನಿಸುತ್ತೆ ಒಂದೊಂದು ಸರಿ. ಒಂದೊಂದು ಸರಿ ಬೇಗ ದೊಡ್ಡವ್ರು ಆಗ್ತಾರಲ್ಲ ಅಂತ ಬೇಜಾರಾಗುತ್ತೆ. ಹಾಗೆ ಇವತ್ತು ನಾವು ನಮ್ಮ ಮನೆಗೆ ಹೊಸ ಮೆಂಬರ್ ಬರ್ತೀವಿ, ಅಂದರೆ ನಾವು ಹೊಸ ಗಾಡಿ ತೊಗೊಳ್ತಾ ಇದ್ದೀವಿ, ಎಲೆಕ್ಟ್ರಿಕ್ ಗಾಡಿ. ಸೊ ಅದನ್ನು ಅದು ಇವತ್ತು ಡೆಲಿವರಿ ಇತ್ತು. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಮತ್ತು ಪಾಪು ಶೋರೂಮ್ಗೆ ಬಂದಿದ್ವಿ. ನಮ್ಮ ಪಾಪು ಅಲ್ಲಿ ಕೀ ಇಟ್ಟಿದ್ರು. ಸೊ ಡೆಮೋ ಅಂದರೆ ಡಮ್ಮಿ ಕೀ ಇರುತ್ತಲ್ವ, ಸೊ ಆ ಕೀ ಇಟ್ಟಿದ್ರು, ಅದನ್ನ ಇಟ್ಕೊಂಡು ಆಟ ಆಡ್ತಿದ್ದ. ಅದಾದ ನಂತರ ಡೆಲಿವರಿಗೆ ಅಂತ ಹೇಳಿಬಿಟ್ಟು ಅದನ್ನ ಗಾಡಿ ತೊಗೊಂಬಂದು ರೆಡಿ ಮಾಡಿದ್ರು. ಸೊ ಡೆಲಿವರಿ ಕೊಡುವಾಗ ಅವನು ಎಷ್ಟು ಕ್ಯೂರಿಯಸ್ ಮತ್ತು ಅವನು ಇಟ್ಕೊಂಡಿರೋದು ನೋಡಿ ಹೆಂಗೆ ಇಟ್ಕೊಂಡಿದ್ದಾನೆ ಕೀನ. ಅವನು ಲಿಟ್ರಲಿ ಅವನು ಗೊತ್ತಿದ್ದು ಅಥವಾ ಹೇಳ್ಕೊಟ್ಟು ಏನೋ ಇಟ್ಕೋ ಅಂತ ಹೇಳ್ಬಿಟ್ಟು ಡೆಲಿವರಿ ಮಾ ಡೆಲಿವರಿ ಕೊಡಿಸ್ತಾ ಇದ್ದಾರೆ ಅನ್ನೋ ಥರ ಇಟ್ಕೊಂಡಿದ್ದಾನೆ. ಅಲ್ಲಿರೋ ಶೋರೂಮಲ್ಲಿ ಇರೋರೆಲ್ಲ ನೋಡಿ ನಗ್ತಾಯಿದ್ರು ಅವನು ಇಟ್ಕೊಂಡಿರೋದು ಮತ್ತು ಸ್ಮೈಲ್ ಮಾಡ್ತಿದ್ದು ಎಲ್ಲ ನೋಡಿ. ಅದಾದ ನಂತರ ನಾವು ಗಾಡಿನ ಪೂಜೆ ಕೂಡ ಮಾಡಿಸ್ಬೇಕಾಗಿತ್ತು. ಅವತ್ತೇ ಪೂಜೆನೂ ಮಾಡಿಸ್ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಇರೋ ಶಿವ ಟೆಂಪಲ್ಗೆ ಬಂದ್ವಿ. ಯೂಶಲಿ ನಾವು ಹೊಸ ಗಾಡಿಗಳನ್ನ ತೊಗೊಂಡ್ರೆ ಆಂಜನೇಯ ಸ್ವಾಮಿ ಟೆಂಪಲ್ ಅಥವಾ ಶಿವ ಟೆಂಪಲಿಗೆ ಬಂದು ಪೂಜೆ ಮಾಡಿಸ್ತೀವಿ. ಆಂಜನೇಯ ಸ್ವಾಮಿ ಟೆಂಪಲ್ ಕ್ಲೋಸ್ ಆಗಿದ್ದರಿಂದ ಶಿವ ಟೆಂಪಲಿಗೆ ಬಂದು ಪೂಜೆ ಮಾಡಿಸ್ತಾ ಇದ್ವಿ. ನಮ್ಮ ಕಾರ್ ಕೂಡ ನಾವು ಇಲ್ಲೇ ಪೂಜೆ ಮಾಡಿಸಿದ್ವಿ. ಹಾಗಾಗಿ ಪೂಜೆ ಮಾಡಿಸ್ತಾ ಇದ್ವಿ. ಬಟ್ ಹೋಗೋ ಬರೋರಿಗೆಲ್ಲ ಅದೊಂದು ಕ್ಯೂರಿಯಾಸಿಟಿ, ಇವಾಗ ಎಲೆಕ್ಟ್ರಿಕ್ ಗಾಡಿ ಟ್ರೆಂಡ್ ಆಗಿರೋದ್ರಿಂದ ಅದೊಂದು ಕ್ಯೂರಿಯಾಸಿಟಿ, ಎಷ್ಟಾಯಿತು ಏನು ಎತ್ತ ಅಂತೆಲ್ಲ ವಿಚಾರಿಸ್ತಾ ಇದ್ದರು. ಸೊ ನಿಮಗೇನಾದರೂ ನಾವು ತೊಗೊಂಡಿರೋ ಗಾಡಿದು ಡೀಟೇಲ್ಸ್ ಬೇಕು, ಎಷ್ಟಾಗುತ್ತೆ ಏನು ಯಾವ ಥರ ತೊಗೋಬೋದು ಅಂತ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ನಾವು ತೊಗೊಂಡಿರೋದು ಆ್ಯಥರ್ ರಿಜ್ಜಾ, ಇದು ಎಲೆಕ್ಟ್ರಿಕ್ ಗಾಡಿ.
ಈ ಗಾಡಿ ಕಾಸ್ಟ್ಲಿನ ಆಯಿತು, ಬಟ್ ಲಾಂಗ್ ವೇ ಹೋಗೋರಿಗೆ ಇದು ಆ್ಯಕ್ಚುಲಿ ವರ್ತ್ ಅಂತ ಅನ್ನಿಸ್ತು.
ನಮ್ಮನೇಲಿ ಆಲ್ರೆಡಿ ಇನ್ನೊಂದು ಸ್ಕೂಟಿ ಇತ್ತು, ಆ್ಯಕ್ಟಿವಾ. ಸೊ ಇದು ಕೂಡ ಬೇಕಾಗಿತ್ತು ನನ್ನ ಹಸ್ಬೆಂಡ್ಗೆ ಆಫೀಸ್ಗೆ ಹೋಗಿ ಬರೋಕ್ಕೆ ಮಾಡೋಕ್ಕೆ. ಕಾರು ಅಂತಂದರೆ ಈ ಟ್ರಾಫಿಕಲ್ಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಪಾಪುನ ಕರ್ಕೊಂಡು ಬರೋಕ್ಕೆ ಬಿಟ್ಟು ಬರೋಕ್ಕೆ ನನಗೆ ಆ ಗಾಡಿ ಬೇಕಾಗಿತ್ತು. ಹಾಗಾಗಿ ನಾವು ಈ ಗಾಡಿನ ತೊಗೊಂಡ್ವಿ, ಎಲೆಕ್ಟ್ರಿಕ್ ಇರಲಿ ನೋಡೋಣ ಅಂತ. ಆಲ್ರೆಡಿ ಪೆಟ್ರೋಲ್ ಗಾಡಿ ಇತ್ತಲ್ವ, ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಿಂಬೆಹಣ್ಣು ಕೂಡ ತುಳಿಸ್ಕೊಂಡು ಕರೆಕ್ಟಾಗಿ ಅದೇ ಟೈಮ್ಗೆ ಮಳೆ ಕೂಡ ಬರ್ತಾ ಇತ್ತು. ಒಳ್ಳೆಯದಾಯಿತು ಅಂತ ಅಂದ್ಕೊಂಡು ನಾವು ಕೂಡ ಆ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಮತ್ತೆ ಒಂದು ಒಳ್ಳೆಯ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.